ನನ್ನ ಒಡೆಯನು, ರಕ್ಷಕನು, ವಿಮೋಚಕನು, ಅತಿ ಬೇಗ ಬರಲಿರುವ ಮೊದಲಿಂಗನಾದ ಯೇಸು ಕ್ರಿಸ್ತನ ನಾಮದಲ್ಲಿ ಕೂಡಿ ಬಂದಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ವಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸಂದರ್ಭದಲ್ಲಿ ನಮ್ಮ ಬಲಗೈನ ಮೇಲೆ ಕೆತ್ತನು ಈ ವಾಕ್ಯವನ್ನು ಅರಿಕೆ ಮಾಡೋಣ. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಯೆಹೋವನು ಒಳ್ಳೆಯವನು, ಆತನ ಕೃಪೆಯು ಶಾಶ್ವತವಾಗಿರುವುದು. ಆಮೇನ್, ಆಮೇನ್, ಆಮೇನ್. Hallelujah. Praise Lord. ಹೋದ ವಾರ ನಾವು ಮುದಿಯಪ್ಪವ್ರ ಮನೆಯಲ್ಲಿ ಪ್ರಾರ್ಥನೆ ಕೂಟ ಇತ್ರಿ. ಒಂದು ವಾಕ್ಯವನ್ನು ನಾವು ಧ್ಯಾನ ಮಾಡಿದ್ವಿ. ದೇವರ ಅದ್ಭುತವಾಗಿ ಆ ಸ್ಥಳದಲ್ಲಿ ತನ್ನ ಮಾತುಗಳನ್ನು ನಮಗೆ ತಿಳಿಯಪಡಿಸಿದರು. ಅನೇಕರ ಆ ಒಂದು ಪ್ರಾರ್ಥನೆ ಕೂಟದ ಮೂಲಕವಾಗಿ ನೀವು ಆಶೀರ್ವದಿಸಲ್ಪಟ್ಟಿದ್ರಿ ಎಂಬುದಾಗಿ ನಾನು ನಂಬುವವನಾಗಿದ್ದೇನೆ. ಹಲ್ಲೆಲೂಯಾ. Praise Lord. ಈ ಸಮಯದಲ್ಲಿ ಒಂದು ವಿಶೇಷವಾದಂಥ, ವ್ಯತ್ಯಾಸವಾದಂಥ ಒಂದು ಸಂದೇಶದ ಕಡೆಗೆ ನಾವು ಹೋಗೋಣ. ಸತ್ಯವೇದದಲ್ಲಿ ಸೊಲೊಮೋನನು ಎನ್ನುವಂಥ ರಾಜನು, ಅರಸನಾಗಿರ್ತಕ್ಕಂಥ ದಾವೀದನ ಮಗನು ಬರೆದಿರ್ತಕ್ಕಂಥ ಒಂದು ಸಂಗತಿಯನ್ನು, ಆ ಒಂದು ವಿಷಯವನ್ನು ಜ್ಞಾನೋಕ್ತಿಗಳು ಎನ್ನುವಂಥ ಪುಸ್ತಕದಲ್ಲಿ ನಾವು ನೋಡ್ತಾ ಇರ್ತೇವೆ. ಅಲ್ಲಿ ಒಂದು ಮಾತು ಬಹಳ ನಮಗೆ ಆದರಣೆಯನ್ನು ಕೊಡುವಂಥ ಒಂದು ಮಾತು ಇದೆ ಪ್ರಿಯರೇ. 23ನೇ ಅಧ್ಯಾಯ 17 ಮತ್ತು 18 ವಚನಗಳನ್ನು ಓದಿಕೊಳ್ಳೋಣ. ಪಾಪಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ಯೆಹೋವನಲ್ಲಿ ದಿನವೆಲ್ಲ ಭಯಭಕ್ತಿಯುಳ್ಳವನಾಗಿರು. ಒಂದು ಕಾಲ ಉಂಟು, ನಿನ್ನ ನಿರೀಕ್ಷೆಯು ನಿರರ್ಥಕವಾಗದು ಎಂಬುದಾಗಿ. ಹಲ್ಲೆಲೂಯಾ. Praise Lord. ದೇವರು ಮಾತಾಡ್ತಾ ಇದ್ದಾರೆ, ಸತ್ಯವೇದ ಹೇಳ್ತಾ ಇದ್ದಾರೆ ಸ್ಪಷ್ಟವಾಗಿ, ದೇವರ ಸಮಯವು, ದೇವರ ಕಾಲವು, ದೇವರು ಹೇಳಿರ್ತಕ್ಕಂಥ ಮಾತುಗಳು ನೆರವೇರಿಸಲ್ಪಡುವಂಥ ದಿನ, ಆ ಒಂದು ದಿವಸ ಖಂಡಿತವಾಗಿ ನಮಗಾಗಿ ದೇವರು ಏನು ಮಾಡಿದಾರಂತೆ, ಸಿದ್ಧ ಮಾಡಿದಾರೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಒಂದು ಕಾಲ ಇದೆ, ಒಂದು ಸಮಯ ಇದೆ, ಒಂದು ದಿನ ಇದೆ, ಒಂದು ದಿವಸ ಇದೆ. ಆ ದಿವಸದಲ್ಲಿ ನಿನ್ನ ನಿರೀಕ್ಷೆಯನ್ನ ನಾನು ನಿರರ್ಥಕಪಡಿಸುವುದಿಲ್ಲ. ನೀನು ಯಾವ ಒಂದು ನಿರೀಕ್ಷೆಯನ್ನು ಇಟ್ಕೊಂಡಿದೆ, ಯಾವ ಒಂದು ಆಸೆಯನ್ನು ಇಟ್ಕೊಂಡಿದೆ, ಯಾವ ಒಂದು ಬಯಕೆಯಲ್ಲಿ ನೀನು ದೇವರ ಹತ್ರ ಪ್ರಾರ್ಥಿಸ್ತಾ ಇದೆಯೋ, ಯಾವ ಒಂದು ದಿವಸ ನಿನಗೆ ಬಿಡುಗಡೆ ಬೇಕು ಎಂಬುದಾಗಿ ನೀನು ದಿನಾಲು ಕೂಡ ಪ್ರಾರ್ಥನೆ ಮಾಡ್ತಾ ಹಂಬಲಿಸ್ತಾ ಇದೆಯೋ, ಯಾವ ಒಂದು ಕಾರ್ಯವನ್ನು ದೇವರ ಮುಂದೆ ಇಟ್ಟು ನೀನು ಪ್ರಾರ್ಥಿಸ್ತಾ ಇದೆಯೋ, ಅನೇಕ ಕಣ್ಣೀರು ಸುರಿಸುತ್ತಾ ಆ ಒಂದು ಸ್ಥಿತಿಯಿಂದ ನನಗೆ ಬಿಡುಗಡೆ ಬೇಕೆಂಬುದಾಗಿ, ಆಶೀರ್ವಾದ ಬೇಕೆಂಬುದಾಗಿ ನೀನು ಅನೇಕ ದಿವಸಗಳಿಂದ ನೀವು ಬೇಡ್ತಾ ಇದ್ದೀರಲ್ವಾ, ಆ ಬೇಡಿದಂಥ ಬೇಡಿಕೆಯನ್ನ ದೇವರು ಈಡೇರಿಸುವಂಥ ದಿವಸ ಒಂದು ಇದೆ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ದೇವರ ಕಾಲ, ದೇವರ ಸಮಯವನ್ನ ನಾವೇನ್ ಮಾಡಬೇಕು? ತಿಳಿಯುವಂಥವ್ರು ಆಗ್ಬೇಕು ಪ್ರಿಯರೇ. ದೇವರ ಚಿತ್ತ ಏನಾಗಿದೆ ಎಂಬುದಾಗಿ ನಾವು ಗ್ರಹಿಸುವಂಥವ್ರು ಆಗ್ಬೇಕಲ್ಲಿ ನಾವು ನೋಡ್ತಾ ಇದ್ದೆ, ಜ್ಞಾನಿಯಾದಂಥ ಸೊಲೊಮೋನನು ಹೇಳ್ತಾ ಇದ್ದಾನೆ, ಪಾಪಿಗಳನ್ನು ನೋಡಿ ಹೊಟ್ಟೆ ಕಿಚ್ಚು ಪಡಬೇಡ, ದಿನವೆಲ್ಲ ಭಯ ಭಕ್ತಿ ಉಳ್ಳವನಾಗಿ ನೀನು ನಡೆದುಕೊಳ್ಳುವಂಥದ್ದಾದರೆ ದೇವರು ನಿನಗಾಗಿ ಒಂದು ಸಮಯವನ್ನು ಇಟ್ಟಿದ್ದಾನೆ. ಆ ಸಮಯದಲ್ಲಿ ನಿನ್ನ ನಿರೀಕ್ಷೆಯೇ ನಿರರ್ಥಕವಾಗಲಾರದ ಹಾಗೆ ಅದನ್ನು ನಾನು ಸಾರ್ಥಕಗೊಳಿಸ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಇವತ್ತಿನ ದಿವಸದಲ್ಲಿ ಅನೇಕರು ಅನೇಕ ವಿಷಯಗಳಿಗಾಗಿ ಅನೇಕ ದಿವಸಗಳಿಂದ ಪ್ರಾರ್ಥನೆ ಮಾಡುವಾಗ ಅವರು ಪ್ರಾರ್ಥನೆ ಮಾಡಿರುವಂಥದ್ದು ದೇವರು ಫಲ ಕೊಟ್ಟಂಥ ಸಮಯದಲ್ಲಿ ಅವ್ರಿಗೆ ಬಹಳ ಸಂತೋಷ ಆಗುತ್ತೆ. ಹಲ್ಲೆಲೂಯಾ. ಅಯ್ಯೋ, ಈ ದಿವಸಕ್ಕಾಗಿ ನಾನು ಎಷ್ಟೋ ದಿವಸಗಳಿಂದ ಪ್ರಾರ್ಥನೆ ಮಾಡ್ತಾ ಇದ್ದೆ, ಇವತ್ತು ದೇವರು ಆ ಒಂದು ಕಾರ್ಯವನ್ನು ನನ್ನ ಜೀವಿತದಲ್ಲಿ ಜರುಗಿಸಿದನು ಎಂಬುದಾಗಿ ಅವರು ಅಂದುಕೊಂಡು ಏನು ಮಾಡ್ತಾರೆ ರೀ? ಬಹಳ ಸಂತೋಷ ಪಡ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಅನೇಕ ಸಾಕ್ಷಿಗಳನ್ನು ನಾವು ಆ ರೀತಿಯಾಗಿ ನೋಡಿರ್ತೀವಿ. ಇವತ್ತಿನ ದಿವಸ ಈಗ ಮನೆಯಿಂದ ಇಲ್ಲಿಗೆ ಬೆಳಗುರ್ಕಿಗೆ ಬರಬೇಕಾದ್ರೆ ಒಬ್ಬ ತಾಯಿ ಬಂದಿದ್ಲು ಪ್ರಿಯರೇ. ಹಲ್ಲೆಲೂಯಾ. ಆಕೆ ಸುಮಾರು ದಿವಸಗಳಿಂದ ಬರಬೇಕಾದ್ರೆ ಏಕಾಂಗಿಯಾಗಿ ಬರ್ತಾ ಇದ್ಲು, ಒಂಟಿಯಾಗಿ ಬರ್ತಾ ಇದ್ಲು. ತನ್ನ ಅಕ್ಕ, ಅಕ್ಕನ ಮಕ್ಕಳು, ತಾನು ಬರ್ತಾ ಇದ್ಲು. ಹಲ್ಲೆಲೂಯಾ. ಆದ್ರೆ ಇವತ್ತು ಬಂದಿದ್ದಾಳೆ. ಹೆಂಗೆ ಬಂದಿದ್ದಾಳೆ ಅಂದರೆ ಇಬ್ಬರು ಮಕ್ಕಳನ್ನ ಹಿಂಗೆ ಹಿಡ್ಕೊಂಡು ಬಂದಿದ್ದಾಳೆ. ಹೆಂಗೆ ಬಂದಿದ್ದಾಳೆ ರೀ? ಇಬ್ಬರು ಮಕ್ಕಳನ್ನು. ಮದುವೆಯಾಗಿ 7 ವರ್ಷಗಳು ಆದರೂ ಕೂಡ ಸಂತಾನ ಭಾಗ್ಯವಿರಲಾರ್ದಂಥ ಸ್ಥಿತಿಯಿಂದ ಬಳಲಿದಂಥ ಆ ತಾಯಿ ಅತ್ತನೂರದಿಂದ ಬರ್ತಾ ಇದ್ರು ಪ್ರಾರ್ಥನೆಗೆ. ಎಲ್ಲಿಂದ? ಸಿರಿವಾರದ ಹತ್ರ ಇರ್ತಕ್ಕಂಥ ಅತ್ತನೂರು. ಹಲ್ಲೆಲೂಯಾ. ಅಲ್ಲಿಂದ ಪ್ರಾರ್ಥನೆಗೆ ಪಾಲ್ಗೊಂಡ್ರು. ದೇವರ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಆ ತಾಯಿ ಅನೇಕ ದಿವಸಗಳಿಂದ ಮೊರೆ ಇಡ್ತಾ ಇದ್ಲು. ನಾವು ಕೂಡ ಅನೇಕ ಸಾರಿ ಅವರಿಗಾಗಿ ಏನು ಮಾಡಿದ್ದೇವೆ? ಪ್ರಾರ್ಥನೆ ಮಾಡಿದ್ದೇವೆ. ಆ ಒಂದು ಗರ್ಭಫಲದ ಪಂಕ್ತಿಯಲ್ಲಿ ಲೀಸ್ಟಲ್ಲಿ ಕೂಡ ಅವರ ಹೆಸರನ್ನು ನಾವು ಲಿಖಿತ ಮಾಡಿ ಅವರಿಗಾಗಿ ನಾವೇನು ಮಾಡಿದ್ದೇವೆ? ಪ್ರಾರ್ಥಿಸಿದ್ದೇವೆ ಪ್ರಿಯರೇ. ಆ ತಾಯಿ ಕೂಡ ಗರ್ಭಫಲ ಪಂಕ್ತಿಯಲ್ಲಿ ಪಾಲ್ಗೊಂಡ್ಲು, ತನ್ನ ಯಜಮಾನ ಕೂಡ ಪಾಲ್ಗೊಂಡ. ದೇವರು ಅದ್ಭುತವಾಗಿ ಆ ತಾಯಿಯ ನಿರೀಕ್ಷೆಯನ್ನು ನಿರರ್ಥಕಗೊಳಿಸದೆ ಇಬ್ಬರು ಮಕ್ಕಳನ್ನು, ಒಂದು ಗಂಡು ಒಂದು ಹೆಣ್ಣು ಮಗಳು, ಆರೋಗ್ಯಕರವಾದಂಥ ಮಕ್ಕಳನ್ನು ಏನು ಮಾಡಿದ್ದಾರೆ? ಇವತ್ತಿನ ದಿವಸ ಹೊತ್ತುಕೊಂಡು ದೇವರ ಸನ್ನಿಧಾನಕ್ಕೆ ಬಂದಿದ್ದಾರೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ನಿನ್ನ ನಿರೀಕ್ಷೆ, ನೀನು ದೇವರ ಬಳಿಗೆ ಬರುವಾಗ, ದೇವರನ್ನು ಹುಡುಕುವಾಗ ನಿನ್ನ ನಿರೀಕ್ಷೆಯನ್ನು ದೇವರು ನಿರರ್ಥಕಪಡಿಸೋದಿಲ್ಲ. ನಿನಗೆ ಅದು ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ಖಂಡಿತವಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಆತನು ತಾಮಸವಾಗದ ಹಾಗೆ ಖಂಡಿತವಾಗಿ ನಿನ್ನ ಜೀವಿತದಲ್ಲಿ ಅದನ್ನ ಏನು ಮಾಡ್ತಾನಂತೆ? ಒದಗಿಸಿ ಕೊಡ್ತಾನೆ. ಆದರೆ ಪರಿಪೂರ್ಣವಾಗಿ ನಂಬುವಂಥ ಕೆಲಸ ನಮ್ಮದಾಗಬೇಕು ಪ್ರಿಯರೇ. ನಾವು ಯಾವ ರೀತಿಯಾಗಿ ನಾವು ನಂಬಿಕೆಯನ್ನು ಹೆಚ್ಚಿಸಿಕೊಳ್ತೀವೋ, ನಂಬಿಕೆಯಲ್ಲಿ ಬಲವುಳ್ಳವರಾಗ್ತೀವೋ, ನಂಬಿಕೆಯಲ್ಲಿ ದೃಢವಾದಂಥ ಸ್ಥಿತಿಯ ಕಡೆಗೆ ನಾವು ನಡೆಸಲ್ಪಡ್ತೀವೋ, ನಡೆಸಲ್ಪಟ್ಟಾಗ ಮಾತ್ರ ಆ ಒಂದು ಆಶೀರ್ವಾದಕ್ಕೆ ನಾವೇನಾಗ್ತೀವಿ ರೀ? ಪಾತ್ರರಾಗ್ತೀವಿ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಒಂದು ಪಾತ್ರೆ ಇದೆ ಅಂತ ತಿಳ್ಕೊಳ್ಳೋಣ. ಒಂದು ಪಾತ್ರೆಯನ್ನು ಒಂದು ಮಣ್ಣಿನ ಗಡಿಗೆ ಮಾಡಬೇಕಾದ್ರೆ ಏನು ಮಾಡ್ತಾನೆ? ಮೊದಲನೇದಾಗಿ ಕುಂಬಾರನ್ ಏನು ಮಾಡ್ತಾನೆ ರೀ? ಯಾವುದೋ ಒಂದು ಹೊಲದಲ್ಲಿ ಒಳ್ಳೆ ಜೇಡಿ ಮಣ್ಣನ್ನು ತೆಗೆದುಕೊಂಡು ಬಂದು ಚೆನ್ನಾಗಿ ಅದನ್ನ ಏನು ಮಾಡ್ತಾನೆ? ತುಳಿತಾನೆ, ಹದ ಮಾಡ್ತಾನೆ. ಹದ ಮಾಡಿದಾದ್ಮೇಲೆ ಒಳ್ಳೆ ರೀತಿಯಲ್ಲಿ ಅದೇನು ಹಿಂಗೆ ಕಲಸಿದ್ರೆ ಏನಾಗ್ಬೇಕು ರೀ? ಚೆನ್ನಾಗಿ ಒಂದು ಮುದ್ದೆಯಾಗುವ ರೀತಿಯಲ್ಲಿ ಅದನ್ನು ಮಾಡಿದ ಮೇಲೆ, ಮಾಡಿದಾದ್ಮೇಲೆ ಅದನ್ನು ಏನು ಮಾಡ್ತಾನೆ? ಒಂದು ಚಕ್ರ ಇರುತ್ತೆ, ತಿರುಗ್ತಾ ಇರುತ್ತೆ. ಆ ಚಕ್ರದ ನಡುವೆ ಹಾಕಿದಾಗ ತನಗಿಷ್ಟ ಬಂದ ರೀತಿಯಲ್ಲಿ ಅದಕ್ಕೆ ಏನು ಕೊಡ್ತಾನೆ? ಆಕಾರ ಕೊಡ್ತಾನೆ. ಆಕಾರ ಕೊಟ್ಟ ಮೇಲೆ ಹಸಿದಾಗಿರುವಾಗ ಮತ್ತೆ ಅದನ್ನು ಸ್ವಲ್ಪ ಒಣಗಿಸುವುದಕ್ಕೆ ಬಿಟ್ಟು ಮತ್ತೆ ಬೆಂಕಿಯ ಶಾಖವನ್ನು ಅದಕ್ಕೆ ಕೊಟ್ಟಾಗ ಅದು ಅಂದ ಚಂದವಾಗಿರುವಂಥ ಗಡಿಗೆಯಾಗಿ ಅದೇನಾಗುತ್ತೆ? ಮಾರ್ಪಾಟಾಗುತ್ತೆ. ಹಲ್ಲೆಲೂಯಾ.
ಅದು ಗಡಿಗೆ ಆಗಬೇಕಾದ್ರೆ, ಅಂದ ಚಂದವಾದಂಥ ಗಡಿಗೆ ಆಗಬೇಕಾದ್ರೆ ಅದು ಏನಾಗಬೇಕು? ಅದು ಏನಾಗಬೇಕು? ಜಜ್ಜಲ್ಪಡಬೇಕು. ಹಲ್ಲೆಲೂಯಾ. ಅಂದ ಚಂದವಾದ ಗಡಿಗೆ ಆಗಬೇಕಾದ್ರೆ ಅದನ್ನ ಬೆಂಕಿಯಲ್ಲಿ ಹಾಕಲೇಬೇಕು. ಹಾಕ್ಲಾರ್ದೆ ಅಂದ ಚಂದವಾಗಿರ್ತಕ್ಕಂಥ ಗಡಿಗೆ ಆಗೋದಕ್ಕೆ ಸಾಧ್ಯ ಇಲ್ಲ. ಬಂಗಾರವೂ ಕೂಡ ಒಂದು ಒಳ್ಳೆಯ ಆಭರಣ ಮಾಡಬೇಕಾದ್ರೆ ಕಿವಿ ಓಲೆ ಆಗಿರ್ಬೋದು, ನೆಕ್ಲೆಸ್ ಆಗಿರ್ಬೋದು, ಇನ್ನು ಬೇರೆ ಬೇರೆ ಆಭರಣಗಳನ್ನು ಮಾಡಬೇಕಾದ್ರೆ ಅದನ್ನು ಏನು ಮಾಡ್ತಾರೆ? ಅದರಲ್ಲಿರ್ತಕ್ಕಂಥ ಕಲ್ಮಶವನ್ನು ತೆಗಿತಾರೆ, ಅದರಲ್ಲಿರ್ತಕ್ಕಂಥ ಬೇಡವಾದಂಥ ಸಂಗತಿಗಳನ್ನು ತೆಗಿತಾರೆ. ಅದು ಒಳ್ಳೆ ರೀತಿಯಲ್ಲಿ ಆಕಾರ ಕೊಡಬೇಕಂತಂದರೆ ಅದೇನಾಗಬೇಕು? ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಬೆಂಕಿಯಲ್ಲಿ ಏನಾಗಬೇಕ್ರಿ? ಅದು ಪುಟಕ್ಕೆ ಹಾಕಿ ಶೋಧಿಸಿದಾಗ ಒಳ್ಳೆಯ ಆಕಾರಕ್ಕೆ ಅದು ಬಂಗಾರ ಎನ್ನುವಂಥದ್ದು ಏನಾಗುತ್ತೆ? ಬರುತ್ತೆ ಪ್ರಿಯರೇ. ಅದಕ್ಕಾಗಿ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ ಏನಂತ ಹೇಳಂತಂದ್ರೆ, ನಿನ್ನ ಜೀವಿತದಲ್ಲಿ ನಿನ್ನ ನಿರೀಕ್ಷೆ ನಿರರ್ಥಕವಾಗಲಾರ್ದ ಹಾಗೆ ದೇವರು ಸಫಲತೆ ಕಡೆಗೆ ನಡೆಸ್ತಾ ಇರ್ತಾನಂದ್ರೆ, ಸ್ವಲ್ಪ ದಿವಸ ನಿಮಗೆ ಏನಾಗಿರುತ್ತಂತೆ? ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸ್ವಲ್ಪ ದಿವಸ ಏನಾಗುತ್ತಂತ್ರಿ? ನಾವು ಸಮಸ್ಯೆಗಳ ಮಧ್ಯೆ ಹೋಗಬೇಕಾಗುತ್ತೆ, ಕಷ್ಟಗಳ ಮಧ್ಯೆ ಹೋಗಬೇಕಾಗುತ್ತೆ, ಅನೇಕ ನೋವುಗಳ ಮಧ್ಯೆ ಹೋಗಬೇಕಾಗುತ್ತೆ. ಆದರೆ ಮುಂದೆ ಆ ಕಷ್ಟ ತೀರಿದ ಮೇಲೆ ನಮಗೆ ದೊಡ್ಡದಾಗಿರ್ತಕ್ಕಂಥ ಸುಖವನ್ನು ದೇವರು ಕೊಟ್ಟೇ ಕೊಡ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತಾ ಇದೆ, ನೀನು ದಿನವೆಲ್ಲ ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿದ್ದರೆ ದೇವರು ನಿನಗಾಗಿ ಒಂದು ಸಮಯವನ್ನು ಇಟ್ಟಿದ್ದಾನೆ, ಒಂದು ಕಾಲವನ್ನು ಇಟ್ಟಿದ್ದಾನೆ. ಆ ಕಾಲದಲ್ಲಿ ನಿನ್ನ ನಿರೀಕ್ಷೆ ನಿರರ್ಥಕವಾಗಲಾರ್ದ ಹಾಗೆ ಸಫಲತೆಯನ್ನು ದೇವರು ಒದಗಿಸಿಕೊಡ್ತಾನೆ ಪ್ರಿಯರೇ. ಒಬ್ಬ ತಾಯಿ ದೇವಾಲಯಕ್ಕೆ ಬಂದು ಮೊಣಕಾಲೂರಿ ಅಡ್ಡ ಬಿದ್ದು ದೇವರ ಹತ್ರ ಪ್ರಾರ್ಥನೆ ಮಾಡ್ತಾ ಇದ್ದಾಳೆ. ಆಕೆ ತನ್ನ ಮನೋವೇದನೆ ಎಲ್ಲವನ್ನು ದೇವರ ಮುಂದೆ ಹೇಳಿಕೊಂಡಾದ ಮೇಲೆ ಆಕೆ ಅಂದುಕೊಂಡ್ಲು, ದೇವರು ನನ್ನ ಪ್ರಾರ್ಥನೆಯನ್ನು ಖಂಡಿತವಾಗಿ ಕೇಳಿದನು, ನನ್ನ ದುಃಖವನ್ನು ದೂರ ಮಾಡಿದನೆಂಬುದಾಗಿ ಸಂಪೂರ್ಣವಾಗಿ ನಂಬಿಕೆ ಇಟ್ಟಿದ್ದಾದ ಮೇಲೆ ದೇವರು ಆಕೆಗೆ ಅದ್ಭುತವನ್ನು ಮಾಡಿದ ಪ್ರಿಯರೇ. ಮೊದಲನೇ ಸಮುವೇಲನ ಪುಸ್ತಕ ಮೊದಲನೇ ಅಧ್ಯಾಯದಲ್ಲಿ ಅದರ ಕುರಿತಾಗಿ ನಾವು ನೋಡ್ತಾ ಇರ್ತೀವಿ. ಯಾಕಂತಂದರೆ ದೇವರು ಒಂದು ಸಮಯವನ್ನು ಇಟ್ಟಿದ್ದಾನೆ. ಆ ಸಮಯದಲ್ಲಿ ಖಂಡಿತವಾಗಿ ಆತನೇನು ಮಾಡ್ತಾನೆ? ಕಾರ್ಯ ಸಾಧಿಸ್ತಾನೆ. ಈಗ ಒಂದು ಸಾರಿ ಒಬ್ಬ ತಾಯಿಯ ಜೀವಿತದಲ್ಲಿ ಸಮಸ್ಯೆ ಬಂದಾಗ ಯೇಸು ಸ್ವಾಮಿನ ಹುಡುಕಿಕೊಂಡು ಆ ತಾಯಿ ಬಂದಂಥ ಸಮಯದಲ್ಲಿ ಆ ತಾಯಿಯನ್ನು ಬೇಡ ನಾನು ಅದ್ಭುತ ಮಾಡೋದಿಲ್ಲ ಎಂಬುದಾಗಿ ಸ್ವಾಮಿ ಹೇಳದೆ ಆಕೆಯ ನಂಬಿಕೆಯನ್ನು ಪರೀಕ್ಷೆ ಮಾಡಿದಾದ ಮೇಲೆ ಆಕೆಯ ಜೀವಿತದಲ್ಲಿ ಸ್ವಾಮಿ ಏನು ತರ್ತಾ ಇದ್ದಾನ್ರಿ? ಅತ್ತುಗೋಂತ ಬಂದಂಥ ಆಕೆ, ಒಂದು ಬಲಹೀನವಾದಂಥ ಸ್ಥಿತಿಯಿಂದ ಬಂದಂಥ ಆಕೆ, ರೋಗದಿಂದ ತುಂಬಿದಂಥ ಸ್ಥಿತಿಯಿಂದ ಬಂದಂಥ ಆಕೆ, ಸಂಪೂರ್ಣವಾಗಿ ಆಕೆ ಜೀವಿತದಲ್ಲಿ ದೇವರೇನು ಮಾಡಿದ? ಅದ್ಭುತ ಮಾಡಿದ ಪ್ರಿಯರೇ. ಯಾಕಂದರೆ ಆಕೆ ಯೇಸುವಿನ ಬಳಿಗೆ ಬಂದಿದ್ದಾಳೆ. ದೇವರ ಬಳಿಗೆ ಬಂದರೆ, ದೇವರ ಸಮೀಪಕ್ಕೆ ಬಂದರೆ, ದೇವರ ಹತ್ತಿರಕ್ಕೆ ನೀನು ಬರುವಂಥದ್ದಾದರೆ, ದೇವರಲ್ಲಿ ದಿನವೆಲ್ಲ ಭಯಭಕ್ತಿ ಉಳ್ಳವನಾಗಿ ನೀನು ನಡೆದುಕೊಳ್ಳುವಂಥದ್ದೇ ಆದರೆ, ಒಂದು ಕಾಲ ಇದೆ. ಆ ಕಾಲದಲ್ಲಿ ದೇವರು ಖಂಡಿತವಾಗಿ ನಿನ್ನ ಕಣ್ಣೀರನ್ನು ಏನು ಮಾಡ್ತಾನೆ? ಒರೆಸ್ತಾನೆ. ನಿನ್ನಲ್ಲಿರ್ತಕ್ಕಂಥ ಬಲಹೀನತೆಗಳನ್ನು ತೆಗೆದುಹಾಕಿ ಬಲವಂತರನ್ನಾಗಿ ದೇವರು ನಿಮ್ಮನ್ನು ರೂಪಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಆ ಒಂದು ಕಾಲದಲ್ಲಿ ನಾವು ಅನೇಕ ಶೋಧನೆಗಳ ಮಧ್ಯದಲ್ಲಿ ಹೋಗ್ಬೋದು, ಸಮಸ್ಯೆಗಳ ಮಧ್ಯದಲ್ಲಿ ಹೋಗ್ಬೋದು, ಸಂಕಟಗಳ ಮಧ್ಯದಲ್ಲಿ ಹೋಗ್ಬೋದು. ಆದರೆ ನಮ್ಮ ಭಕ್ತಿಯನ್ನು ನಾವೇನು ಮಾಡಬಾರ್ದು? ಬಿಟ್ಟು ಕೊಡಬಾರ್ದು. ದೇವರ ಮೇಲೆ ನಾವಿಟ್ಟಿರ್ತಕ್ಕಂಥ ವಿಶ್ವಾಸ, ನಂಬಿಕೆ ಏನಾಗಿದೆಯೋ ಅದು ಕಡೆಯವರೆಗೆ ನಾವು ತಾಳಿಕೊಂಡಿರುವಂಥದ್ದೇ ಆದರೆ ರಕ್ಷಣೆಗೆ ನಾವೇನಾಗ್ತೀವಿ? ಪಾತ್ರರಾಗ್ತೀವಿ ಪ್ರಿಯರೇ. ಅದಕ್ಕಾಗಿ ಸತ್ಯವೇದ ಹೇಳ್ತಾ ಇದೆ, ಸಹೋದರ ಸಹೋದರಿಯೇ, ಒಂದು ಕಾಲ ಇದೆ. ಒಂದು ಸಮಯ ಇದೆ, ಯಾವ ಒಂದು ವಿಷಯಕ್ಕಾಗಿ ಇಲ್ಲಿಯವರೆಗೆ ನೀನು ಬೇಡ್ತಾ ಇದೆಯೋ, ಯಾವ ಒಂದು ವಿಷಯ ನಿನ್ನ ಜೀವಿತದಲ್ಲಿ ಆಗಬೇಕಂತೇಳಿ ಇಲ್ಲಿಯವರೆಗೆ ನೀನು ಕಾಯ್ದುಕೊಂಡು ಕುಳಿತುಕೊಂಡಿದೆಯೋ, ಆ ಒಂದು ಕಾರ್ಯವನ್ನು ದೇವರು ನೆರವೇರಿಸ್ತಾನೆ. ಯಾವಾಗ ನೀನು ಕಣ್ಣೀರಿನಿಂದ ಆತನ ಸನ್ನಿಧಾನದಲ್ಲಿ ಬೇಡಿದಾಗ, ದಿನವೆಲ್ಲ ಭಯಭಕ್ತಿ ಉಳ್ಳವನಾಗಿ ನೀನು ನಡೆದುಕೊಂಡಾಗ, ಸಂಪೂರ್ಣವಾಗಿ ಆತನನ್ನೇ ನೀನು ಆತುಕೊಂಡು ಜೀವಿಸುವಾಗ ಅಲ್ಲಿ ನಾವು ನೋಡ್ತಾ ಇದ್ದೇವೆ, ಅವರ ಕಣ್ಣೀರನ್ನು ದೇವರು ಏನು ಮಾಡಿದಂತೆ? ಒರೆಸಿದ. ಪ್ರಿಯರೇ, ಇವತ್ತು ಅವರಿಗೆ ಮಾಡಿದಂಥ ದೇವರು ಇವತ್ತು ನಿಮಗೂ ಕೂಡ ಮಾಡ್ತಾನೆ. ಯಾಕಂದರೆ ಆತನು ಇವತ್ತು, ನಾಳೆ, ನಿರಂತರವೂ ಕೂಡ ಏಕ ರೀತಿಯಾಗಿರ್ತಕ್ಕಂಥ ದೇವರಾಗಿದ್ದಾನೆ. ಹಲ್ಲೆಲೂಯ. ನಿನ್ನೆ, ಇವತ್ತು, ನಾಳೆ ಎಲ್ಲ ಕಾಲದಲ್ಲಿ ಕೂಡ ಇರುವಂಥ ದೇವರಾಗಿದ್ದಾನೆ. ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, 13ನೇ ಅಧ್ಯಾಯ ಇಬ್ರಿಯರಿಗೆ ಬರೆದ ಪತ್ರಿಕೆಯಲ್ಲಿ 8ನೇ ವಚನದಲ್ಲಿ ಪ್ರಿಯರೇ, ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ಯೇಸು ನಿನ್ನೆ, ಇವತ್ತು, ನಿರಂತರವೂ ಏಕವಾಗಿದ್ದಾನೆ. ಆತನು ಬದಲಾಗಿಲ್ಲ, ಆತನು ಮಾರ್ಪಟ್ಟಿಲ್ಲ. ಆವತ್ತು ಇರ್ತಕ್ಕಂಥ ಆತನು ಇವತ್ತು ಕೂಡ ಇದ್ದಾನೆ, ಇವತ್ತಿರ್ತಕ್ಕಂಥ ಆತನು ಮುಂದೆ ಕೂಡ ಇರ್ತಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಒಂದು ಕಾಲವನ್ನು ದೇವರು ಇಟ್ಟಿದ್ದಾನೆ. ಆ ಒಂದು ಕಾಲದಲ್ಲಿ ನಮ್ಮ ಜೀವಿತದಲ್ಲಿ ದೇವರು ಅದ್ಭುತ ಮಾಡ್ತಾನೆ. ಅದಕ್ಕಾಗಿ ನೀನು ಏನು ಮಾಡಬೇಕು? ಎದುರು ನೋಡಬೇಕು. ನೀನು ಬೀಜವನ್ನು ಬಿತ್ತಿದಾಗ ನೀನೇನು ಮಾಡ್ತೀಯಾ? ಒಳ್ಳೆ ಬೆಳೆ ಬರುತ್ತೆ, ಒಳ್ಳೆ ತೆನೆ, ದಷ್ಟಪುಷ್ಟವಾದಂಥ ತೆನೆ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ತೆನೆ ಬಿಚ್ಚುತ್ತೆ ಅಂತೇಳಿ ಏನು ಮಾಡ್ತೀನಿ ನೀನು? ನಂಬಿಕೆಯಿಂದ ಏನು ಮಾಡ್ತೀಯಾ? ಬೀಜಗಳನ್ನು ಬಿತ್ತುತ್ತೀಯ. ಹಲ್ಲೆಲೂಯಾ. ಬೀಜವನ್ನು ಬಿತ್ತುವಂಥ ಸಮಯದಲ್ಲಿ ನಿನಗೆ ಪರಿಪೂರ್ಣವಾದಂಥ ನಂಬಿಕೆ ಇರುತ್ತೆ, ವಿಶ್ವಾಸ ಇರುತ್ತೆ. ನಾನು ಒಳ್ಳೆ ಬೆಳೆಯನ್ನು ಯಾವ ರೀತಿಯಾಗಿ ಹೊಂದಿಕೊಳ್ತೀನಿ ಎಂಬುದಾಗಿ ಅದೇ ಒಂದು ವಿಶ್ವಾಸದಲ್ಲಿ ನೀನು ಮುಂದೆ ಸಾಗಬೇಕು. ನೀನು ಬೀಜವನ್ನು ಬಿತ್ತಿದಾದ ಮೇಲೆ ಆ ಬೆಳೆ ಬೆಳ್ಕೊಬೇಕಾದ್ರೆ ಆ ಒಂದು 4-5 ತಿಂಗಳ ಮಧ್ಯದಲ್ಲಿ ನೀನು ಕಷ್ಟಪಡಬೇಕಾಗತ್ತೆ, ಕಸವನ್ನು ತೆಗಿಬೇಕಾಗತ್ತೆ, ಗೊಬ್ಬರವನ್ನು ಹಾಕಬೇಕಾಗತ್ತೆ, ಎಣ್ಣೆಯನ್ನು ಹೊಡಿಬೇಕಾಗತ್ತೆ, ಆ ಒಂದು ಪಕ್ಷಿಗಳಿಂದ ಆ ಒಂದು ಬೆಳೆಯನ್ನು ನೀನು ಕಾಪಾಡಿಕೊಳ್ಬೇಕಾಗತ್ತೆ, ನೀರಿನ ಸಮಯದಲ್ಲಿ ನೀರನ್ನು ನೀನು ಹಾಯಿಸಬೇಕಾಗುತ್ತೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದು ನೀನು ಒಳ್ಳೆಯದನ್ನು ನೀನು ಪಡೆದುಕೊಳ್ಬೇಕಾದ್ರೆ ಕಷ್ಟ ಖಂಡಿತವಾಗಿ ಇದ್ದೇ ಇರುತ್ತೆ ಪ್ರಿಯರೇ. Hallelujah, praise lord. ದುಃಖದ ಮುಂದೆ ಸುಖ ಖಂಡಿತವಾಗಿ ಇದ್ದೇ ಇದೆ, ಕಷ್ಟದ ಮುಂದೆ ಸಂತೋಷ ಖಂಡಿತವಾಗಿ ಇದ್ದೇ ಇದೆ. ಇವತ್ತು ನೀನು ಅಳ್ತಾ ಇದ್ರೆ ನಾಳೆ ದೇವರು ನಿನ್ನನ್ನು ನಗುವಂತೆ ಮಾಡ್ತಾನೆ. ಇವತ್ತು ಯಾವ ಕಾರ್ಯ ಆಗೋದಿಲ್ಲ ಎಂಬುದಾಗಿ ನೀನು ನೆನೆಸಿದೆಯೋ ಆ ಕಾರ್ಯವನ್ನು ನೀನು ದೇವರ ಬಳಿಯಲ್ಲಿದ್ದು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಪ್ರಿಯರೇ. ಅದಕ್ಕಾಗಿ ಸತ್ಯವೇದದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ ಸ್ಪಷ್ಟವಾಗಿ, ನೀವು ನನ್ನ ಮಾತುಗಳನ್ನು ಕೇಳಿ ನನಗೆ ಶ್ರದ್ಧೆಯಿಂದ ನಡೆದುಕೊಳ್ಳುವಂಥದ್ದು ಆದರೆ ನಿಮಗೆ ಅವಮಾನ ಆಗುವುದಿಲ್ಲ. ನೀವು ಊರಲ್ಲಿ ಅಡವಿಯಲ್ಲಿಯೂ ಕೂಡ ನಿಮಗೆ ಶುಭವನ್ನು ನಾನು ದಯಪಾಲಿಸ್ತೇನೆ. ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ಕೂಡ ನಿಮಗೆ ಶುಭವನ್ನು ದಯಪಾಲಿಸ್ತೇನೆ. ನೀವು ನಿಮ್ಮ ಪುಟ್ಟಿಗಳು ಕೊಣುವಿಗೆಗಳಿಗೂ ಕೂಡ ನಾನು ಶುಭವನ್ನು ದಯಪಾಲಿಸ್ತೇನೆ. ನಿಮ್ಮ ಹೊಲಗಳ ಬೆಳೆಯ ವ್ಯವಸಾಯವನ್ನು ನಾನು ಆಶೀರ್ವಾದ ಮಾಡ್ತೇನೆ. ಅಷ್ಟು ಮಾತ್ರವಲ್ಲದೆ ನೀವು ಕೆಲಸಕ್ಕೆ ಹೋಗುವಾಗಲೂ ಬರುವಾಗಲೂ ನಿಮಗೇನಿರುತ್ತೆ? ಶುಭವೇ ಇರುತ್ತೆ ಎಂಬುದಾಗಿ. ಯಾವಾಗ ರೀ? ದೇವರ ಮಕ್ಕಳಾಗಿ ನೀವು ನಡೆದುಕೊಂಡಾಗ. ಅಲ್ಲಿ ನಾವು ನೋಡ್ತಾ ಇದ್ದೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತು ನಿನ್ನ ನಿರೀಕ್ಷೆ ಏನಾಗಿದೆಯೋ ದೇವರು ಅದನ್ನು ಸಾರ್ಥಕಪಡಿಸ್ತಾನೆ, ದೇವರು ಅದನ್ನು ನೆರವೇರಿಸ್ತಾನೆ. ರೋಗ ಎನ್ನುವಂಥದ್ದು ಇವತ್ತಿನ ದಿವಸ ನಿನ್ನ ಜೀವಿತವನ್ನು ಆಳ್ತಾ ಇರುವಂಥದ್ದೇ ಆದರೆ ಆ ರೋಗ ಬಂಧನದಿಂದ ದೇವರು ನಿನಗೇನು ಮಾಡ್ತಾನೆ? ವಿಮೋಚನೆಯನ್ನು ಕೊಡ್ತಾನೆ. ಸಂತಾನ ಭಾಗ್ಯವಿರ್ಲಾರದ ಸ್ಥಿತಿಯಲ್ಲಿ ಒಂದು ವೇಳೆ ನೀನು ಬಳಲ್ತಾ ಇದ್ರೆ ದೇವರು ಅದ್ಭುತವಾಗಿ ಆ ಒಂದು ಗರ್ಭಫಲ ಸಂತಾನವನ್ನು ದೇವರು ಅನುಗ್ರಹ ಮಾಡ್ತಾನೆ. ಒಂದು ವೇಳೆ ಹೊಲದ ಸಮಸ್ಯೆಯಲ್ಲಿ ನೀನು ಹಾದು ಹೋಗ್ತಾ ಇದ್ರೆ ಆ ಒಂದು ಹೊಲದ ಸಮಸ್ಯೆಯಿಂದ ದೇವರು ನಿನಗೆ ಸಂಪೂರ್ಣವಾಗಿ ವಿಮೋಚನೆಯನ್ನ ದಯಪಾಲಿಸ್ತಾನೆ. ಮನೆಯಲ್ಲಿ ಮಕ್ಕಳ ವಿಷಯದಲ್ಲಾಗಿರ್ಬೋದು, ಸಹೋದರರ ವಿಷಯದಲ್ಲಾಗಿರ್ಬೋದು, ಸಹೋದರಿ ವಿಷಯದಲ್ಲಾಗಿರ್ಬೋದು, ಇರ್ತಕ್ಕಂಥ ಕೌಟುಂಬಿಕ ಸಮಸ್ಯೆಗಳು ಏನಾಗಿದ್ದವು ಅವುಗಳ ವಿಷಯವಾಗಿ ನೀನು ಮಾಡಿದಂಥ ಪ್ರಾರ್ಥನೆಯನ್ನು ದೇವರು ಖಂಡಿತವಾಗಿ ನೆರವೇರಿಸ್ತಾನೆ. ಇವತ್ತಿನ ದಿವಸ ಯಾವ ಒಂದು ನಿರೀಕ್ಷೆಯನ್ನು ನೀನು ಇಟ್ಟುಕೊಂಡಿದೆಯೋ, ಯಾವ ಒಂದು ಕೆಟ್ಟದ್ದು ಆಗಬಾರ್ದು ಎಂಬುದಾಗಿ ಒಳ್ಳೆಯದೇ ನನ್ನ ಜೀವಿತದಲ್ಲಿ ಆಗ್ಬೇಕಂತೇಳಿ ನೀನು ಅಂದ್ಕೊಂಡಿದೆಯೋ ಆ ಒಂದು ಕಾರ್ಯವನ್ನು ದೇವರು ಏನು ಮಾಡ್ತಾನೆ? ನೆರವೇರಿಸ್ತಾನೆ ಪ್ರಿಯರೇ. ಅದಕ್ಕಾಗಿ ದೇವರು ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಆತನು ಬೇಸಿಗೆಯನ್ನು ಬೇಸಿಗೆಯಾಗಿ ಇಡೋದಿಲ್ಲ, ಆತನು ಕಾಲಗಳನ್ನು ಮಾರ್ಪಡಿಸಬಲ್ಲಂತ ದೇವರಾಗಿದ್ದಾನೆ ಪ್ರಿಯರೇ. ಬೇಸಿಗೆ ಆದಮೇಲೆ ಮಳೆಗಾಲ ಬರುತ್ತೆ, ಮಳೆ ಆದಮೇಲೆ ಚಳಿಗಾಲ ಬರುತ್ತೆ, ಚಳಿಗಾಲ ಆದಮೇಲೆ ಮತ್ತೆ ಬೇಸಿಗೆ ಕಾಲ ಬರುತ್ತೆ. ಎಲ್ಲ ಸಮಯದಲ್ಲಿ ಅದೇ ಕಷ್ಟ ಇರುತ್ತೆ ಅಂತೇಳಿ ನಾವು ಏನು ಮಾಡಬಾರ್ದು, ನೆನೆಸ್ಕೊಳ್ಬಾರ್ದು ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ ಏನಂತೇಳಿ ಅಂತಂದರೆ, ಒಂದು ಕಾಲವನ್ನು ದೇವರು ಇಟ್ಟಿದ್ದಾನೆ, ಒಂದು ಸಮಯವನ್ನು ದೇವರು ಇಟ್ಟಿದ್ದಾನೆ, ಒಂದು ಗಳಿಗೆಯನ್ನು ದೇವರು ಇಟ್ಟಿದ್ದಾನೆ. ಅಲ್ಲಿವರೆಗೆ ನೀನು ಪಟ್ಟಿರ್ತಕ್ಕಂಥ ಪ್ರಯಾಸ, ಅದಕ್ಕಾಗಿ ನೀನು ಪಟ್ಟಿರ್ತಕ್ಕಂಥ ಕಷ್ಟವನ್ನು ದೇವರು ನೋಡಿ ನಿನಗೆ ಸುಖವನ್ನು ಕೊಟ್ಟೆ ಕೊಡ್ತಾನೆ. ಸಮಸ್ಯೆಯನ್ನು ಸಂಪೂರ್ಣವಾಗಿ ಹೋಗಲಾಡಿಸೇ ಹೋಗಲಾಡಿಸ್ತಾನೆ. ಅದಕ್ಕಾಗಿ ಆತನ ಹೆಸರು ಏನಂತಂದ್ರೆ ಯೆಹೋವನು ಒದಗಿಸುವ ಆತನಾಗಿದ್ದಾನೆ, ಯೆಹೋವ ಈರೆಯಾಗಿದ್ದಾನೆ. ಆತನ ಹೆಸರು ಏನಂತಂದ್ರೆ ಯೆಹೋವ ನಿಸ್ಸಿ, ಆತನು ಜಯ ಕೊಡುವಂತ ದೇವರಾಗಿದ್ದಾನೆ. ಯೆಹೋವ ಶಾಲೋಮ್, ಆತನು ಸಮಾಧಾನದ ಪ್ರಭುವಾಗಿದ್ದಾನೆ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ಅದಕ್ಕಾಗಿ ಪ್ರಿಯರೇ, ದೇವರೊಂದು ಕಾಲವನ್ನು ಇಟ್ಟಿದ್ದಾನೆ. ಆ ಕಾಲದಲ್ಲಿ ನಿನ್ನ ನಿರೀಕ್ಷೆಯನ್ನು ಏನು ಮಾಡ್ತಾನಂತ ಸಾರ್ಥಕಗೊಳಿಸ್ತಾನೆ. ಇವತ್ತಿನ ದಿವಸ ಯಾವ ಒಂದು ನಿರೀಕ್ಷೆಯನ್ನು ದೇವರ ಮೇಲೆ ನೀನು ಇಟ್ಟಿದೆಯೋ ಆ ನಿರೀಕ್ಷೆಯನ್ನು ಸಾರ್ಥಕಗೊಳಿಸುವಂಥ ದಿವಸ ಪ್ರಿಯರೇ. ಪರಿಪೂರ್ಣವಾಗಿ ನೀನು ನಂಬುವಂಥದ್ದಾದರೆ, ವಿಶ್ವಾಸ ಇಡುವಂಥದ್ದಾದರೆ, ದೇವರ ಬಳಿಯಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರು ಕೂಡ ದೇವರು ಯಾರ್ಯಾರನ್ನು ಆತನು ಈ ಲೋಕಕ್ಕೆ ಮನುಷ್ಯನಾಗಿ ಬಂದಾಗ ಭೇಟಿಯಾದನು ಅನೇಕ ದಿವಸಗಳಿಂದ. ಒಬ್ಬ ತಂದೆ 38 ವರ್ಷಗಳಿಂದ ನಿರೀಕ್ಷೆ ಉಳ್ಳವನಾಗಿದ್ದಾನೆ, ನಾನು ಎಬ್ಬಿಸಲ್ಪಡಬೇಕಂತೇಳಿ, ನಾನು ಎದ್ದು ನಡೆದಾಡಬೇಕೆಂಬುದಾಗಿ. ಎಷ್ಟು ದಿವಸ ನಾನು ಬಿದ್ದ ಸ್ಥಿತಿಯಲ್ಲಿ ಬಿದ್ದಿರಬೇಕು, ಎಷ್ಟು ದಿವಸ ನಾನು ಸಮಸ್ಯೆಯಲ್ಲೇ ಇರಬೇಕು, ಎಷ್ಟು ದಿವಸ ನನ್ನ ಕುಟುಂಬದಿಂದ ದೂರ ಆಗಿರ್ಬೇಕು, ನನ್ನ ಬಂಧು ಮಿತ್ರರಿಂದ ದೂರ ಆಗಿರ್ಬೇಕು, ಒಂಟಿಗನಾಗಿ ಎಷ್ಟು ದಿವಸ ಇರಬೇಕು ನಾನು ಎಂಬುದಾಗಿ 38 ವರ್ಷದಿಂದ ಬಿದ್ದ ಸ್ಥಿತಿಯಲ್ಲಿ ಬಿದ್ದಂಥ ವ್ಯಕ್ತಿಗೆ ಏಸಪ್ಪ ಆ ಸ್ಥಳಕ್ಕೆ ಹೋಗಿ ಏನು ಮಾಡ್ತಾ ಇದ್ದಾನೆ? ನಿನ್ನ ಹಾಸಿಗೆನ ಹೊತ್ತುಕೊಂಡು ನೀನು ನಡೆ, ಇಲ್ಲಿವರೆಗೆ ನೀನು ಬಿದ್ದಿದೀಯಾ, ಆದರೆ ನಿನ್ನ ಮೇಲೆ ನೀನು ಬೀಳಬಾರ್ದು, ನೀನು ಎದ್ದು ನಡೆದಾಡಬೇಕು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ಆತನ ಬಾಯಿಂದ ಯಾವಾಗ ಮಾತು ಬಂತು, ಮಾತು ಬಂದಾಗ ಆ ವ್ಯಕ್ತಿ ಎದ್ದ, ನಡೆದಾಡಿದ, ದೇವಾಲಯದಲ್ಲಿ ಕಾಣಿಸಿಕೊಂಡ, ಭಯಭಕ್ತಿವಂತನಾಗಿ ಜೀವಿಸಿದ ಪ್ರಿಯರೇ. ಒಬ್ಬ ತಾಯಿ ಬಂದ್ಲು ದೇವಾಲಯಕ್ಕೆ, ಯೇಸು ಸ್ವಾಮಿ ಆ ದೇವಾಲಯಕ್ಕೆ ಹೋದ. ಆಕೆ 18 ವರ್ಷಗಳಿಂದ ನಡುಬಗ್ಗಿದ ಸ್ಥಿತಿಯಲ್ಲಿ ಇದ್ದಾಳೆ, ಬಲಹೀನಳಾಗಿದ್ದಾಳೆ. ಭಯಭಕ್ತಿಯ ಜೀವಿತವನ್ನು ಉಳ್ಳಂತ ಆಕೆಯನ್ನು ಸೈತಾನನು ಹಿಡಿದಿದ್ದಾನೆ. ದೇವಾಲಯಕ್ಕೆ ಬಂದರೂ ಕೂಡ ಸೈತಾನನ ಕಪಿಮುಷ್ಟಿಯಿಂದ ಬಂಧಿತಳಾಗಿರ್ತಕ್ಕಂಥ ಆಕೆ ವಿಮೋಚನೆ ಹೊಂದಲಾರದಂಥ ಸ್ಥಿತಿಯಲ್ಲಿದ್ದಾಳೆ. ಏಸಪ್ಪ ನೋಡಿದ, ಆಕೆಯನ್ನು ಕರೆದ, ಆಕೆಯ ಮೇಲೆ ತನ್ನ ಕೈಗಳನ್ನು ಇಟ್ಟ. ಇಟ್ಟಾದ ಮೇಲೆ ಆಕೆಗೆ ಮಾತನ್ನು ಬಿಡುಗಡೆ ಕೊಟ್ಟ ಮೇಲೆ ಆಕೆ ಸಂಪೂರ್ಣವಾಗಿ ಏನಾದಳಂತೆ? ನಿಂತಳು ಎಂಬುದಾಗಿ. ಹಲ್ಲೆಲೂಯಾ, ಪ್ರೇಸ್ ಲಾರ್ಡ್. ದೇವರ ವಾಕ್ಯ ಹೇಳ್ತಾ ಇದೆ ಪ್ರಿಯರೇ, ದೇವರು ಇವತ್ತಿನ ದಿವಸ ನಿನ್ನ ನಿರೀಕ್ಷೆಯನ್ನು ಸಾರ್ಥಕ ಪಡಿಸ್ತಾನೆ. ದೇವರು ಇವತ್ತಿನ ದಿವಸ ನಿನ್ನ ಇಟ್ಟುಕೊಂಡಿರ್ತಕ್ಕಂಥ ಉದ್ದೇಶ, ಗುರಿ ಏನಾಗಿದೆಯೋ ಅದನ್ನು ನೆರವೇರಿಸ್ತಾನೆ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ನಿನ್ನ ನಿರೀಕ್ಷೆಯನ್ನು ದೇವರು ಏನು ಮಾಡಲ್ಲ, ಸಫಲ ಪಡಿಸಲಾರದೆ ಇರೋದಿಲ್ಲ, ಸಾರ್ಥಕ ಪಡಿಸಲಾರದೆ ಇರೋದಿಲ್ಲ. ಖಂಡಿತವಾಗಿ ನಿನ್ನ ನಿರೀಕ್ಷೆಯನ್ನು ದೇವರು ಏನು ಮಾಡ್ತಾನೆ? ನೆರವೇರಿಸ್ತಾನೆ. Hallelujah, praise. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಯೇಸು ಸ್ವಾಮಿ ನಿನ್ನ ಜೀವಿತದಲ್ಲಿ ಅದ್ಭುತವನ್ನ ಮಾಡ್ತಾನೆ, ಅತಿಶಯ ಕಾರ್ಯವನ್ನ ಜರುಗಿಸ್ತಾನೆ. ಆತನ ಮೇಲೆ ಸಂಪೂರ್ಣವಾಗಿ ನಂಬಿಗಸ್ತನು, ನಂಬಿಗಸ್ತಳಾಗಿ ನೀನು ಜೀವಿಸುವಂಥದ್ದೇ ಆದರೆ, ಆತನ ಮೇಲೆ ಆತುಕೊಂಡು ನೀನು ಜೀವಿಸುವಂಥದ್ದೇ ಆದರೆ, ಬಲವುಳ್ಳಂಥ ಭಕ್ತಿಯನ್ನು ನೀನು ಮಾಡುವಂಥದ್ದೇ ಆದರೆ, ಖಂಡಿತವಾಗಿ ನಿನಗೆ ಶ್ರಮೆಯಲ್ಲ, ದೇವರು ಖಂಡಿತವಾಗಿ ಅದರ ಮುಂದೆ ಒಂದು ದೊಡ್ಡದಾಗಿರ್ತಕ್ಕಂಥ ಸುಖವನ್ನು ಇಟ್ಟಿರ್ತಾನೆ ಪ್ರಿಯರೇ. Hallelujah, praise. ಅನೇಕರಿಗೆ ಇತ್ತು ಸಮಸ್ಯೆ, ಆದರೆ ಸಮಸ್ಯೆಯ ಮುಂದೆ ಒಂದು ದೊಡ್ಡದಾದಂಥ ಸಮಾಧಾನವನ್ನು ದೇವರು ಏನು ಮಾಡಿದರು? ಒದಗಿಸಿಕೊಟ್ರು ಪ್ರಿಯರೇ. ಇವತ್ತಿನ ದಿವಸ ಅವರು ದಿನವೆಲ್ಲ ಭಯಭಕ್ತಿ ಉಳ್ಳವರಾಗಿ ಜೀವಿಸಿದ ಕಾರಣಕ್ಕಾಗಿ ಅವರ ಜೀವಿತದಲ್ಲಿ ದೇವರ ಮೇಲನ್ನು, ದೇವರ ಬಿಡುಗಡೆಯನ್ನು, ದೇವರ ಆಶೀರ್ವಾದವನ್ನು, ದೇವರ ಸೌಖ್ಯವನ್ನು ಅವರು ಅನುಭವಿಸಿದರು. ದೇವರು ಇವತ್ತು ಅವರಿಗೆ ಮಾಡಿದಂಥ ಕಾರ್ಯ ನಮಗೂ ಕೂಡ ಮಾಡಬೇಕಂತೇಳಿ ಇಷ್ಟಪಟ್ಟಿದ್ದಾನೆ. ಇವತ್ತಿನ ದಿವಸ ಆ ಒಂದು ನಿರೀಕ್ಷೆ ನೀವು ಏನು ಇಟ್ಕೊಂಡಿದ್ರು ಅದನ್ನು ದೇವರು ನಿರರ್ಥಕಪಡಿಸದೆ ಸಾರ್ಥಕಪಡಿಸಿ ನಿಮ್ಮ ಜೀವಿತದಲ್ಲಿ ಆ ಮೇಲನ್ನು ಬರಮಾಡಲೆಂಬುದೇ ನಮ್ಮ ಪ್ರಾರ್ಥನೆ. ಆಮೇನ್. ದೇವರ ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ನಾವು ಮೊಣಕಾಲೂರೋಣ, ಪ್ರಾರ್ಥನೆ ಮಾಡೋಣ. ದೇವರ ವಾಕ್ಯ ಹೇಳ್ತಾ ಇದೆ, ಸಹೋದರ ಸಹೋದರಿ, ದಿನವೆಲ್ಲ ನೀನು ಯೆಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ ಪಾಪಿಗಳನ್ನು, ದುಷ್ಟ ಕಾರ್ಯಗಳನ್ನು ಮಾಡುವವರನ್ನು ನೋಡಿ ಹೊಟ್ಟೆ ಕಿಚ್ಚು ಪಡದೆ ಸಂಪೂರ್ಣವಾಗಿ ನೀನು ಭಯಭಕ್ತಿಯ ಜೀವಿತದಲ್ಲಿ ಜೀವಿಸಿ ಆತನ ಸನ್ನಿಧಾನದಲ್ಲಿ ಯಾವ ಮೊರೆಯನ್ನು ನೀನು ಇಟ್ಟಿದ್ದೀಯೋ, ಯಾವ ಒಂದು ವಿಷಯಕ್ಕಾಗಿ ಆತನಲ್ಲಿ ನೀನು ಬೇಡಿಕೊಂಡಿದ್ದೀಯೋ, ಯಾವ ಒಂದು ನಿರೀಕ್ಷೆ ನಿನ್ನ ಜೀವಿತದಲ್ಲಿ ಆಗಬೇಕು ಅಂತೇಳಿ ನೀನು ಅಂದುಕೊಂಡಿದ್ದೀಯೋ, ಒಂದು ವೇಳೆ ಇವತ್ತಿನ ದಿವಸ ನಿನ್ನ ಜೀವಿತದಲ್ಲಿ ಬರಗಾಲ ಇದ್ದರೆ ನೀನು ಸುಗ್ಗಿ ಕಾಲ ಬರಬೇಕಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದೀಯೇನು? ಒಂದು ವೇಳೆ ಇವತ್ತಿನ ದಿವಸ ನಿನ್ನ ಜೀವಿತದಲ್ಲಿ ಪಾಪ ಎನ್ನುವಂಥ ಆ ಒಂದು ಕಸ ಇದ್ದರೆ ಆ ಕಸದಿಂದ ವಿಮೋಚನೆಯನ್ನು ಹೊಂದಿಕೊಂಡು ಒಳ್ಳೆಯ ಪರಿಶುದ್ಧತೆಯನ್ನು ಹೊಂದಿಕೊಳ್ಬೇಕಂತೇಳಿ ನೀನು ಇಷ್ಟಪಟ್ಟಂಥ ವ್ಯಕ್ತಿಯಾಗಿದ್ದೀಯೇನು? ಅನಾರೋಗ್ಯ ಎನ್ನುವಂಥ ಅವಮಾನಕರವಾದಂಥ ಸ್ಥಿತಿಯಲ್ಲಿ ನೀನು ಇದೆಯೇನು? ಒಳ್ಳೆಯ ಆರೋಗ್ಯ ಬೇಕು ಎನ್ನುವಂಥ ನಿರೀಕ್ಷೆಯಲ್ಲಿ ನೀನು ಇದೆಯೇನು? ಹೊಲದ ಸಮಸ್ಯೆಯಿಂದ ಬಿಡುಗಡೆ ಹೊಂದಿ ಆ ಒಂದು ಹೊಲದ ಸಮಸ್ಯೆಯ ಮೂಲಕವಾಗಿ ಸಂಪೂರ್ಣವಾಗಿ ಮುಂದೆ ಸ್ವಂತ ಹೊಲವಾಗಿ ಮಾರ್ಪಾಟಾಗುವಂಥ ಒಂದು ಆಲೋಚನೆಯಲ್ಲಿ ನೀನು ಇದ್ದೀಯೇನು? ಸಹೋದರ ಸಹೋದರಿ, ದೇವ್ರ ವಾಕ್ಯ ಹೇಳ್ತಾ ಇದೆ, ಯಾವೊಂದು ನಿರೀಕ್ಷೆ ಇವತ್ತಿನ ದಿವಸ ನೀನು ಇಟ್ಕೊಂಡಿದೀಯಾ? ಒಳ್ಳೆಯ ಭಯಭಕ್ತಿಯ ಜೀವಿತವನ್ನು ನಾನು ಮಾಡಿ ಯೇಸು ಸ್ವಾಮಿನ ಎದುರುಗೊಳ್ಳುವಂಥ ಭಯಭಕ್ತಿಯುಳ್ಳ ಜೀವಿತ ನಾನು ಮುಂದೆ ಮಾಡಬೇಕು. ನನ್ನ ಕುಟುಂಬ, ಮಕ್ಕಳು, ನನ್ನ ಎಲ್ಲ ಸಹೋದರ ಸಹೋದರಿಯರು ದೇವರಿಗೆ ಮೆಚ್ಚುಗೆಯಾದ ರೀತಿಯಲ್ಲಿ ಜೀವಿಸಬೇಕೆನ್ನುವಂಥ ಒಂದು ನಿರೀಕ್ಷೆ ನೀನು ಇಟ್ಕೊಂಡಿದೀಯೇನೋ? ಅಯ್ಯೋ, ಎಷ್ಟೋ ವರ್ಷಗಳ ಕಾಲ ನಾನು ಎಷ್ಟೋ ಪ್ರಯಾಸವನ್ನು ಪಟ್ಟಿದ್ದೇನೆ, ಸಮಸ್ಯೆಯನ್ನು ಹಾದು ಹೋಗಿದ್ದೇನೆ, ಇನ್ನೂ ಕೂಡ ನನ್ನ ಸುಖ ನನಗೆ ಸಿಗ್ತಾ ಇಲ್ವಲ್ಲ, ಇನ್ನೂ ಕೂಡ ಆ ಒಂದು ವಿಷಯದಲ್ಲಿ ನಾನು ಪರಿಪೂರ್ಣ ಬಿಡುಗಡೆಯನ್ನು ಹೊಂದಿಕೊಳ್ತಾ ಇಲ್ವಲ್ಲ ಎನ್ನುವಂಥ ಒಂದು ನಿರೀಕ್ಷೆ ನಿನ್ನಲ್ಲಿದೆಯೇನು? ಇವತ್ತಿನ ದಿವಸ ದೇವರು ವಾಕ್ಯ ಹೇಳ್ತಾ ಇದೆ, ನಿನ್ನ ನಿರೀಕ್ಷೆಯನ್ನು ನಾನು ಸಾರ್ಥಕಗೊಳಿಸುವೆನು ಎಂಬುದಾಗಿ, ನಿನ್ನ ನಿರೀಕ್ಷೆ ನಿರರ್ಥಕವಾಗುವುದೇ ಇಲ್ಲ ಎಂಬುದಾಗಿ. ಕಾರಣ, ಒಂದು ಕಾಲ ನಾನು ಇಟ್ಟಿದ್ದೇನೆ, ಆ ಕಾಲದಲ್ಲಿ ನಿನ್ನ ಎಲ್ಲ ಸಮಸ್ಯೆಗಳನ್ನು ನಾನು ಸಂಪೂರ್ಣ ಪರಿಹಾರ ಪರಿಷ್ಕಾರ ಮಾಡ್ತೇನೆ ಎಂಬುದಾಗಿ ದೇವರ ಮಾತು ಪ್ರಿಯರೇ. ಈ ಸಮಯದಲ್ಲಿ ಆ ದೇವರನ್ನು ನಾವು ಪರಿಪೂರ್ಣವಾಗಿ ನಂಬೋಣ. ಸತ್ಯವೇದ ಹೇಳ್ತಾ ಇದೆ, ಆತನು ನಂಬಿದವರ ಬಳಿಯಲ್ಲಿ ಆತನು ಬಂದು ಅದ್ಭುತವನ್ನು ಮಾಡುವಂಥ ದೇವರು. ಈ ಸಮಯದಲ್ಲಿ ಪ್ರಾರ್ಥಿಸೋಣ, ಸಹೋದರ ಸಹೋದರಿ ಪ್ರಾರ್ಥಿಸೋಣ. ಮಹೋನ್ನತನ ಮಹಾಪರಿಶುದ್ಧನಾದ ಮಹಾದೇವರು, ನಿಮಗೆ ಸ್ತೋತ್ರಗಳಪ್ಪ. ಕೇಳಿದಂಥ ವಾಕ್ಯ ಬಿತ್ತಿದಂಥ ಬೀಜ 100ರಷ್ಟು ಫಲ ಕೊಡುವ ಹಾಗೆ ನೀನು ಸಹಾಯ ಮಾಡಿ ನಡೆಸು ಸ್ವಾಮಿ. ಕರ್ತನೆ, ನಿನ್ನ ಮಾತುಗಳನ್ನು ಕೇಳಿದಾರಪ್ಪ. ದೇವರೇ, ನೀನು ನಿನ್ನೆ ಇವತ್ತು ನಿರಂತರ ಏಕರೀತಿಯಾಗಿರುವಂಥ ದೇವರಾಗಿದ್ದೆ. ಅವರ ಜೀವಿತದಲ್ಲಿ ಯಾವ ಕಾರ್ಯ ಮಾಡಿದೆ, ನಮ್ಮ ಜೀವಿತದಲ್ಲಿ ಕೂಡ ಅದೇ ಕಾರ್ಯ ಸ್ವಾಮಿ ಇವತ್ತಿನ ದಿವಸ ನೀನು ಜರುಗಿಸಪ್ಪ. ನಿನಗೆ ಬೇಡವಾದ ಸಂಗತಿಗಳು ನಮ್ಮಿಂದ ದೂರ ಮಾಡಿ, ಭಯಭಕ್ತಿ ಎಲ್ಲ ಸಂಗತಿಗಳು ನಮ್ಮಲ್ಲಿ ಸ್ವಾಮಿ ಹುಟ್ಟುವಂತೆ, ಒಳ್ಳೆ ರೀತಿಯಲ್ಲಿ ನಾವು ಏಳಿಗೆಯನ್ನು ಕಾಣುವಂತೆ, ಆತ್ಮೀಯ ಜೀವಿತದಲ್ಲಿ ಬಿದ್ದು ಹೋಗದೆ ಸೋತು ಹೋಗದೆ ಸ್ಥಿರವಾದ ಭಕ್ತಿಯನ್ನು ನಾವು ಕಟ್ಟಿಕೊಳ್ಳುವ ಹಾಗೆ, ನಿನ್ನನ್ನು ಎದುರುಗೊಳ್ಳುವ ಹಾಗೆ, ಈ ಲೋಕದಲ್ಲಿ ಇರುವಾಗಲೂ ಕೂಡ ಸ್ವಾಮಿ, ಈ ಲೋಕದಲ್ಲಿ ನಾವು ಯಾವ ಒಂದು ವಿಷಯದಲ್ಲಿ ಕೂಡ ಸ್ವಾಮಿ ಕೆಳಮಟ್ಟದಲ್ಲಿ ಅಲ್ಲಪ್ಪ. ನೀವು ಹೇಳಿದಿರಪ್ಪ, ನಾನು ನಿಮ್ಮನ್ನು ಬಾಲವನ್ನಾಗಿ ಅಲ್ಲ, ನಾನು ನಿಮ್ಮನ್ನು ಶಿರಸ್ಸನ್ನಾಗಿಯೇ ಶಿರವನ್ನಾಗಿಯೇ ಇಡುವೆನೆಂಬುದಾಗಿ. ಆ ಮಾತನ್ನು ನೀವು ತಾನೇ ನೆರವೇರಿಸಿ ನಡೆಸಬೇಕೆಂಬುದಾಗಿ ಅತಿ ಬೇಗನೆ ಬರಲಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಅರ್ಪಿಸಿ ಹೊಂದಿದ್ದೇವೆ ಪರಮ ತಂದೆ, ಆಮೇನ್. ನಮ್ಮ ತಂದೆಯಾದ ದೇವರ ಶಾಶ್ವತವಾದ ಪ್ರೀತಿ, ಕುಮಾರನಾಗಿ ಬಂದರು ಯೇಸು ಕ್ರಿಸ್ತನ ಶಾಶ್ವತವಾಗಿ ಕೃಪೆ, ಪರಿಶುದ್ಧಾತ್ಮ ದೇವರ ಶಾಶ್ವತವಾದ ಅನ್ಯೋನ್ಯತೆ ನಡೆಸಬೇಕು, ಅಲಂಕರಿಸಿ ಬಲಪಡಿಸಲಿಕ್ಕೆ ಕೂಡಿ ಬಂದರೆ ಇವರ ಸಂಗಡಲ್ಲೂ ಸಕಲ ಸದ್ಭಕ್ತರ ಸಂಗಡಲ್ಲೂ ಪ್ರಪಂಚದಲ್ಲಿ ಎಲ್ಲ ಮನುಷ್ಯರ ಸಂಗಡಲ್ಲೂ ಸದಾಕಾಲ ನೆಲೆಯಾಗಿರಲಿ ಸ್ವಾಮಿ, ಆಮೇನ್. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ರಕ್ತಕ್ಕೆ ಜಯ, ಸಕಲ ಪಾಪಗಳು ಲಯ. ಯೇಸು ಪ್ರಭು ರಕ್ತಕ್ಕೆ ಸಂಪೂರ್ಣ ವಿಜಯ, ಸಕಲ ಪಾಪಗಳಿಗೆ ಅನಂತಕಾಲ ನಾಶನ. Hallelujah, hallelujah, hallelujah. ಸ್ತೋತ್ರಂ, ಸ್ತೋತ್ರಂ, ಸ್ತೋತ್ರಂ. ಆಮೇನ್, ಆಮೇನ್, ಆಮೇನ್. ಇಂಥ ಒಳ್ಳೆ ಸಮಯ.